ಕೋಲ ತುದಿಯ ಕೊಡಗನಂತೆ, ನೇಣ ತುದಿಯ ಗೊಂಬೆಯಂತೆ, ಆಡಿದೆನಯ್ಯ ನೀ ಆಡಿಸಿದಂತೆ, ನುಡಿದೆನಯ್ಯ ನೀ ನುಡಿಸಿದಂತೆ, ಜಗದ ವಾಹಕ ಚನ್ನ ಮಲ್ಲಿಕಾರ್ಜುನ ಸಾಕೆಂಬೆನ್ನಕ. ಅಂದರೆ ಕೋಲ ತುದಿಯ ಕೊಡಗನಂತೆ ಅಂದರೆ ಮಂಗನ ಆಡಿಸ್ತಂಥ ಯಾರು ಆಡಿಸ್ತಾರೆ ಆ ಕೋಲ ತುದಿಯ ಆ ಏಟಿಗೆ ಹೆದರಿ ಮಂಗ ಹೇಗೆ ನರ್ತನ ಮಾಡುತ್ತೆ, ಹಾಗೆ ನಾನು ಕೂಡ ಚನ್ನ ಮಲ್ಲಿಕಾರ್ಜುನ ಹೇಗೆ ಹೇಳ್ತಾನೋ ಹಾಗೆ ನಾನು ನಡೆಯುವಂಥವ್ರು. ಹೀಗಾಗಿ ಕೋಲ ತುದಿಯ ಕೊಡಗನಂತೆ ನೇಣ ತುದಿಯ ಗೊಂಬೆ ಅಂತೇಳಿ ಗೊಂಬೆ ಆಡಿಸೋರು ಆ ದಾರದ ಸೂತ್ರದ ಮೇಲೆ ಗೊಂಬೆ ಆಡ್ತಾ ಇರುತ್ತೆ. ಹಾಗೆ ಚನ್ನ ಮಲ್ಲಿಕಾರ್ಜುನ ನನ್ನ ಗುರು ಹೇಗೆ ಹೇಳುತ್ತಾನೆ ನಾನು ಅದೇ ಮಾರ್ಗದಲ್ಲಿ ಸಾಗುತ್ತೀನಿ ಅನ್ನುವ ಈ ವಚನದ ಒಂದು ತಾತ್ಪರ್ಯವಾಗಿದೆ. ಜಗದ ವಾಹಕ ಚನ್ನ ಮಲ್ಲಿಕಾರ್ಜುನ ಅವನು ಯಾವಾಗ ಸಾಕಂತಾನೆ, ಸಾಕು ಇನ್ನು ಮಾಡಂತ ಅನ್ನುವರಿಗೆ ನಾನು ಈ ಚಿಂತನೆಯನ್ನು ಮಾಡ್ತೀನಿ, ಹಾಗೆ ಗುರುವಿನ ದಾರಿಯಲ್ಲಿ ಸಾಗ್ತೀನಿ, ಅಲ್ಲಿವರೆಗೆ ನಾನು ನಿಲ್ಲಲ್ಲ ಅನ್ನುವಂಥ ಒಂದು ಈ ವಚನದ ತಾತ್ಪರ್ಯ. ಇನ್ನೊಂದು ವಚನವನ್ನು ಹೇಳ್ತೀನಿ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಇವತ್ತು ಹಸಿವು ಆಗೋಕ್ಕಿಂತ ಮೊದಲೇ ಸಂಗ್ರಹ ಮಾಡ್ತಾ ಇದ್ದೀವಿ. ಅತಿ ಆಸೆ, ಅತಿ ಸಂಗ್ರಹ, ಹಣದ ಆಸೆಗೆ, ವೈಭವದ ಜೀವನಕ್ಕಾಗಿ ನಾವು ತೊಡಗ್ತಾ ಇದ್ದೀವಿ. ಜಗತ್ತಿನ ಇಡೀ ಪ್ರಪಂಚದಲ್ಲಿ ಜೈನ ಪರಂಪರೆಯನ್ನು ಅಲ್ಲಿ ದಿಗಂಬರತ್ವವನ್ನು ಬಿಟ್ಟರೆ ಮೊದಲ ಮಹಿಳೆ ದಿಗಂಬರತ್ವವಾಗಿ ವೀರಶೈವ ಧರ್ಮದಲ್ಲಿ ಹೋರಾಟ ಮಾಡಿಲ್ಲ. ಅವಳ ಸಾಲಿನಲ್ಲಿ ಇನ್ನೊಬ್ಬರು ನಿಂದಿರುತ್ತಾರೆ, ಅವರೇ ಕಾಶ್ಮೀರದ ಲಲ್ಲೇಶ್ವರಿ ಮಾತೆ ಅಂತ ಕರೀತಾರೆ, ಎರಡನೇ ಅಕ್ಕಮಹಾದೇವಿ ಅಂತ ಕರೀತಾರೆ. ಅಂಥ ಇಬ್ಬರು ಅಕ್ಕ ಮಹಾದೇವಿಯರು Kannada ನಾಡಿನಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣನ ಅನುಭವ ಮಂಟಪದಲ್ಲಿ ನೆಲೆಸಿದರನ್ಲಿಕ್ಕೆ ಎಂಥ ವೈಭವ ಇತ್ತು. 1,00,096 ಶರಣರು ಒಂದೇ ಸ್ಥಳದಲ್ಲಿ ಕೂತ್ಕೋತಾರಂದರೆ ಇದೆಂಥ ಅದ್ಭುತ ರೀ. ಒಂದು ಸಂಸತ್ನಲ್ಲಿ, ಒಂದು ಹಾಲ್ನಲ್ಲಿ ಒಂದು 5,000 ಜನನೇ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಸಂಸತ್ ಭವನದಲ್ಲಿ ಹಾಗೆ ಸದನದಲ್ಲಿ ಒಂದು 100-200 ಶಾಸಕರು ಕೂತ್ಕೊಂಡು ಜಗಳ ತೆಗೆಯುವಂಥ ಕಾಲ. ಹನಿ ಟ್ರ್ಯಾಪ್ಗಾಗಿ ಬಡ್ದಾಡ್ತಾರೆ, ಬಾವಿಯಲ್ಲಿ ಕೂತ್ಕೊಂಡು ಜಗಳಾಡ್ತಾರೆ. ಅಂಥದ್ರಲ್ಲಿ 1,00,096 ಶರಣರನ್ನು ಒಂದೇ ಕಡೆ ಕುಳ್ಳರಿಸಿ ವಚನ ಅನುಭವಗಳನ್ನು ಹಂಚಿಕೊಂಡ್ರಲ್ಲ, ಜೀವನದ ಪದ್ಧತಿಗಳನ್ನು ಹಾಕಿಕೊಟ್ರಲ್ಲ. 1,00,096 ಶರಣರಿಗೆ ದಾಸೋಹದ ಚಿಂತನೆ, ವಚನದ ಚಿಂತನೆಯನ್ನು ಹಾಕಿಕೊಟ್ರು. ಶೂನ್ಯ ಪೀಠದ ಮೇಲೆ ಕೂತಂಥ ಅಲ್ಲಮಪ್ರಭುದೇವರು ಇದನ್ನೆಲ್ಲ ನಿರ್ಣಯ ಮಾಡ್ತಾ ಇರ್ತಾರೆ. ಅಂಥ ಸಾಲಿನಲ್ಲಿ ಬಂದವರೇ ಅಕ್ಕಮಹಾದೇವಿ. ಹೀಗಾಗಿ ಒಂದಿಷ್ಟು ವಿಹಾರ ಅಂದರೆ ಹೊರಗಡೆ ಹೋಗುವಾಗ ಉಡತಡಿಯಿಂದ ಬಂದಂಥ ಅಕ್ಕಮಹಾದೇವಿ ಎಲ್ಲಿ ಶಿವಮೊಗ್ಗ, ಎಲ್ಲಿ ಬಸವ ಕಲ್ಯಾಣ, ಅಲ್ಲಿಂದ ತಾನು ದಿಗಂಬರತ್ವವಾಗಿ ಬರ್ತಾಳೆ ಅಂದರೆ ಇದೆಂಥ ನಾಡು ಇದು. ಅದಕ್ಕೆ ಹೇಳ್ತಾಳೆ ಒಂದು ಕಡೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ನಾಳೆಯ ಬಗ್ಗೆ ನನಗೆ ಚಿಂತೆ ಇಲ್ಲ, ಭಿಕ್ಷೆಗಳಿವೆ, ಎಲ್ಲಿ ಹಸಿವಾಗುತ್ತೆ ಅಲ್ಲಿ ಭಿಕ್ಷೆ ಬೇಡಿ ನಾನು ಹೊಟ್ಟೆನ ತುಂಬಿಸ್ಕೋತೀನಿ. ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಅಂದರೆ ತೃಷೆ ಅಂದರೆ ಬಾಯಾರಿಕೆ, ನೀರಡಿಕೆ ಆದರೆ ಕೆರೆ ಬಾವಿಗಳಿವೆಲ್ಲ, ಯಾಕೆ ಅಂಜಬೇಕು. ಶಯನಕ್ಕೆ ಹಾಳು ದೇಗುಲಗಳು ಉಂಟು, ಅಂದರೆ ಹಾಳು ಬಿದ್ದಂಥ ದೇವಾಲಯಗಳು ನನಗೆ ಅಲ್ಲೇ ಆಶ್ರಯ ಇರುತ್ತೆ. ಎನ್ನ ಆತ್ಮಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ಉಂಟು ಅಂತೇಳಿ.
ಮನೆಯನ್ನು ಬಿಟ್ಟು ಆಧ್ಯಾತ್ಮ ನಡೆಯನ್ನು ಮಾಡಿದ
ಅಕ್ಕನ ತೂಗಿರೆ ಅಕ್ಕಮಹಾದೇವಿ, ಜೋ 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 ಜೋ.
ಕೌಶಿಕ ರಾಜನ ಗರ್ವವನ್ನು ಮುರಿದು, ಕೌಶಿಕ ರಾಜನ ಗರ್ವವನ್ನು ಮುರಿದು ಆಧ್ಯಾತ್ಮ ನಡೆಯನ್ನು ಮಾಡಿದ ಅಕ್ಕ
ಅಕ್ಕಮಹಾದೇವಿ ಜೋ ಜೋ, ಅಕ್ಕಮಹಾದೇವಿ ಜೋ ಜೋ.
ಅಕ್ಕ ತೂಗಿರೆ, ಅಕ್ಕ ಮಹಾದೇವಿ ಜೋ ಜೋ ಜೋ, ಅಕ್ಕ ಮಹಾದೇವಿ ಜೋ ಜೋ ಜೋ.
ಅಕ್ಕಮಹಾದೇವಿ ಜೋ ಜೋ ಜೋ, ಅಕ್ಕಮಹಾದೇವಿ ಜೋ ಜೋ ಜೋ.
ಸಾವಿರ ಸಾವಿರ ವಚನಗಳನ್ನು ಬರೆದು, ಸಾವಿರ ಸಾವಿರ ವಚನಗಳನ್ನು ಬರೆದು ಎಲ್ಲರ ಬಾಳಿಗೆ ಬೆಳಗಾಗಿರುವ ಅಕ್ಕ ಅಕ್ಕ
ಅಕ್ಕನ ತೂಗಿರೆ ಅಕ್ಕಮಹಾದೇವಿ ಜೋ ಜೋ, ಅಕ್ಕಮಹಾದೇವಿ ಜೋ ಜೋ ಜೋ.
ಅನುಭವ ಮಂಟಪಕ್ಕೆ, ಅನುಭವ ಮಂಟಪಕ್ಕೆ ನಮ್ಮ ಕೀರ್ತಿ ಪತಾಕಿ ಹಾರಿಸಿದ ಅನುಭವ ಮಂಟಪಕ್ಕೆ, ಅನುಭವ ಮಂಟಪಕ್ಕೆ ಕೀರ್ತಿಯ ಪತಾಕಿ ಹಾರಿಸಿದ ಅಕ್ಕ
ಅಕ್ಕನ
ಅಕ್ಕನ ತೂಗಿರೆ ಅಕ್ಕ ದೇವಿ ಜೋ ಜೋ ಜೋ, ಅಕ್ಕ ಮಹಾದೇವಿ ಜೋ ಜೋ ಜೋ.
ಶ್ರೀಗಳ ಮುತ್ತೈದೆ ಚಂದ ಗುರುಲಿಂಗ ಸಂಗಮರ ಜಯತೆ ನಿಜ ಧರ್ಮ ಎಂಬ ನುಡಿ ಸಾರಿ ನಡೆಸಳ ಜೀವನ. ನಿತ್ಯ ಭಕ್ತಿಲೆ ಮಾಡ್ಯಾಳ ಮಲ್ಲಯ್ಯನ ಧ್ಯಾನ ಜೋ ಜೋ. ನಿತ್ಯ ಭಕ್ತಿಲೆ ಮಾಡ್ಯಾಳ ಮಲ್ಲಯ್ಯನ ಧ್ಯಾನ ಜೋ ಜೋ. ಜಗತ್ತೆಲ್ಲ ಜಗತ್ತೆಲ್ಲ ಉಣಿಸ್ಯಾಳ ವಚನ ಪರಮಾನ ಕೊಲ್ಲದನೆಂದಾಳ ಮಲ್ಲಯ್ಯನನ್ನ ಕದನಯ್ಯ ಬನದೋಳು ಮಾಡ್ಯಾಳ ತಪವನ್ನ. ನಿಂಗ ನಿಷ್ಕಾಮ ಭಕ್ತಿ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಜೋ ಜೋ. ನಿಷ್ಕಾಮ ಭಕ್ತಿಗೆ ಮಲ್ಲಯ್ಯ ಪ್ರತ್ಯಕ್ಷ ಜ್ಞಾನ ಜೋ ಜೋ.
ಎಷ್ಟು ಸೊಗಸಾಗಿ ಹೇಳ್ತಾಳೆ ತನ್ನ ಸಖಿಯರಿಗೆ, ತನ್ನ ಜೊತೆಯಿದ್ದವರಿಗೆ, ನೀನು ಮುಂದೆ ಹೇಗೆ ಹೋಗುತ್ತೀಯ ಅನ್ನೋದು ಆ ಸಂದರ್ಭದಲ್ಲಿ ಈ ವಚನ ಹುಟ್ಟಿಕೊಂಡಿತು. ಹೀಗಾಗಿ ಬಿಜಾಪುರ ಜಿಲ್ಲೆ Nidoni ಗ್ರಾಮದಲ್ಲಿ ಇವತ್ತು ಅದ್ಧೂರಿಯಾಗಿ ಅಕ್ಕ ಮಹಾದೇವಿಯ ನಾಮಕರಣ ಮಾಡುವಂಥ ಈ ಪ್ರಸಂಗ ನೀವೆಲ್ಲ ನೋಡ್ತಾ ಇದ್ರಿ. ಹಾಗೆ ಮೊದಲೇ ದಿನ ರೈತರಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ, ಅಂದರೆ PKPS ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಸದಸ್ಯರು, ಪ್ರಮುಖರು, ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅವರಿಗೆ ಮಠದ ವತಿಯಿಂದ ಆ ಸನ್ಮಾನವನ್ನು ಮಾಡಿ ಅವರಿಗೆ ಒಂದಿಷ್ಟು ಉತ್ತೇಜನ ಕೊಡುವಂಥ ಕಾರ್ಯಕ್ರಮ ಮೊದಲೇ ದಿನ ಆರಂಭ ಆಯಿತು. ಎರಡನೇ ದಿನ ಮತ್ತೆ ಬೇರೆ ವಿಷಯಗಳು, ಮತ್ತೆ ಹಲವಾರು ಕಾರ್ಯಕ್ರಮಗಳು ಬರ್ತಾ ಇರ್ತವೆ. ಮಧ್ಯ ಮಧ್ಯದಲ್ಲಿ ಹೇಳಲಿಕ್ಕೆ ನಾನು ಬರ್ತೀನಿ. ಹೀಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶರಣು ಶರಣಾರ್ಥಿ. ನೋಡಿ ಎಂಥ ವಿಶೇಷ ಅಂದರೆ, ಈ ಯುಗಾದಿ ಆದ ನಂತರ ಭಗವಾನ್ ಮಹಾವೀರರು 2623 ವರ್ಷಗಳಾದರೂ ಕೂಡ ಇನ್ನೂ ಅವರ ಚಿಂತನೆಗಳು ಅಹಿಂಸೆ, ಅಚೋರಿ ಅಂದರೆ ಕಳ್ಳತನ ಮಾಡಬೇಡಿ, ಸತ್ಯ ನುಡೀರಿ, ಕುಶಿಲ ಅಂದರೆ ಅತ್ಯಾಚಾರ ಮಾಡಬೇಡ ಅಂತ ಹೇಳಿ ಹೋದರೂ ಕೂಡ ಇವತ್ತು ಅತ್ಯಾಚಾರ ಏನು ಇಡೀ ಕರ್ನಾಟಕ ಎಲ್ಲೋಲು ಕಲ್ಲೋಲು ಮಾಡ್ತಾ ಇದ್ದಾರೆ.
ಅಹಿಂಸೆಯ ತತ್ವ ಕೊಟ್ಟರು ಭಗವಾನ್ ಮಹಾವೀರರು. ಆಮೇಲೆ ಬಂದವರೇ ಹನುಮಾನ್, ಆಂಜನೇಯ ಜನ್ಮ ತಾಳ್ತಾರೆ, ಅಕ್ಕಮಹಾದೇವಿ ಜನ್ಮ ತಾಳ್ತಾರೆ. ಮುಂದೆ ಬರುವ ದಿನದಲ್ಲಿ ಬಸವಣ್ಣ ಜನ್ಮ ತಾಳ್ತಾರೆ. ಅಂತ ಈ ಯುಗಾದಿ ಆದ ನಂತರ ಈ ಕರ್ನಾಟಕ ಮತ್ತು ಈ ಭಾರತ ಭೂಮಿಯಲ್ಲಿ ಶರಣರು ಅನ್ನೋದು ಇದೇ ಸಾಕ್ಷಿ ಅನ್ನೋದು ಯುಗಾದಿ ನಂತರ ಹೊಸ ವರ್ಷ ಆರಂಭ ಆಗುತ್ತೆ. ಹಾಗೆ ಶರಣರೆಲ್ಲ ಇದೇ ಸೂಕ್ತ ಸಮಯದಲ್ಲಿ ಜನ್ಮ ಆಗ್ತಾರೆ. ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಹಾಗೆ basava jayantiವರೆಗೆ ಹಲವಾರು ಕಾರ್ಯಕ್ರಮಗಳು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಪ್ರವಚನ ಅಂದರೆ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರರ ಪ್ರವಚನದ ಕೆಲವೊಂದಿಷ್ಟು ತುಣುಕುಗಳನ್ನು ವಿಡಿಯೋ ಮೂಲಕ ಪ್ರತಿದಿನ ನಿಮಗೆ ಅಪ್ಲೋಡ್ ಮಾಡಿ ಹಾಕುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೀನಿ. ಹಾಗೆ ಪ್ರತಿದಿನ.
ಬೆಳಗುವೆ ಮಂಗಳಾರತಿ ಅಕ್ಕ ಮಹಾದೇವಿಗೆ, ಬೆಳಗುವೆ ಮಂಗಳಾರತಿ ಅಕ್ಕ ಮಹಾದೇವಿಗೆ. ಅಂಗೈದು ಪರತಿ ಮಾಡಿ ಹನಿಯಂಬು ಪನತಿ ಮಾಡಿ, ಅಂಗೈದು ಪರತಿ ಮಾಡಿ ಹನಿಯಂಬು ಪನತಿ ಮಾಡಿ, ಕಳ್ಳಬತ್ತಿ ಮಾಡಿ ರಕ್ತ ಎಂಬು ಸುರುಳಿ ಉದಯಂಬುದಾಗಿ ಬೆಳಗುವೆ ಮಂಗಳಾರತಿ ಅಕ್ಕ ಮಹಾದೇವಿಗೆ, ಬೆಳಗುವೆ ಮಂಗಳಾರತಿ ಅಕ್ಕ ಮಹಾದೇವಿಗೆ. ದೇಶದೊಳಗ ನಮ್ಮ ವಾಸುಳ ಶ್ರೀಶೈಲ, ದೇಶದೊಳಗ ನಮ್ಮ ವಾಸುಳ ಶ್ರೀಶೈಲ.